Rohit N G.
Rohit ಏನು ಇನ್ಸಿಲ್ ಏನು?
Rohit N G.
ಅದು ಕೆಪಾಸಿಟಿ ಎನ್ ಜಿ ರೋಹಿತ್ ಇನ್ಸಿಲ್ ಹೇಳ್ಬೇಕು ಯಾವತ್ತು ಅಷ್ಟೇ. ಏನು ಏನು ಓದ್ತಾ ಇದೀಯಮ್ಮ?
Sir, first year B Com.
First year B Com ಮಾಡ್ತಾ ಇದ್ದೀವಿ. ಸೊ ಈ ಬಾರಿ ಚುನಾವಣೆ ಬರ್ತಾ ಇದೆ, ಲೋಕಸಭೆ ಚುನಾವಣೆ, M P election.
ಹಾಂ, ಎಸ್.
ಸೊ ಈ ಬಾರಿ ನಮ್ಮ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ಕೊಂಡಿದ್ರೆ?
ನರೇಂದ್ರ ಮೋದಿ ಆಗಬೇಕು ಅಂದ್ಕೊಂಡಿದ್ದೀವಿ ಸರ್.
ಯಾಕೆ ಅವರೇ ಆಗ್ಬೇಕು?
ಕಾಂಗ್ರೆಸ್ ಬಂದರೆ ಈಗಲೇ ಆಲ್ರೆಡಿ ಹಾಳು ಮಾಡಾಕಿದ್ದಾರೆ ಸರ್ಕಾರನ, ಇನ್ನೂ ಫುಲ್ ಹಾಳು ಮಾಡಾಕ್ತಾರೆ.
ಏನೇನು ಹಾಳು ಮಾಡಿದ್ದಾರೆ ಅಂತ?
ಇವಾಗ ಫ್ರೀಯಾಗಿ ಕೊಟ್ಟಿರೋ ಹುಡುಗಿರ್ಗೆ ಕೊಡೋ ಬದಲು ನಮ್ಮಂಥ ಕಾಲೇಜ್ ವಿದ್ಯಾರ್ಥಿಗಳಿಗೆ ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್
ಆ, ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಇಲ್ಲ, ಅದು ಕಮ್ಮಿ ಮಾಡಿದ್ದಾರೆ.
ಹ್ಮ್
ಬಡವರಿಗೆ ಫುಲ್ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ನರೇಂದ್ರ ಮೋದಿ ಬರಬೇಕು ಅಂತ ಆಸೆ ಇದೆ.
ಈಗ ಇವರು ಕಾಂಗ್ರೆಸ್ ಅವರು ಬಂದಾಗ ಐದು ಭಾಗಗಳಲ್ಲಿ ಒಂದು ಯುವ ನಿಧಿ ಅಂತ ಹೇಳಿದ್ರು, ಯುವಕರಿಗೆ ಉದ್ಯೋಗ ಸಾವಿರ ಏನೋ ಎರಡ್ ಸಾವಿರ ಕೊಡ್ತೀವಿ ಅಂತ ಕೊಡ್ತಾ ಇದಾರ?
ಎರಡು ದಿನ ಕೊಡ್ತಾರೆ, ಮೂರನೇ ದಿನ ಅವರೇ ನಿಲ್ಸಾಕ್ತಾರೆ ಸರ್.
ಹಾ
ಎರಡು ದಿನ ಕೊಡ್ತಾರೆ, ಮೂರನೇ ದಿನ ಅವರೇ ನಿಲ್ಸಾಕ್ತಾರೆ ಸರ್.
ಹಾ ಈಗ ಬರ್ತಾ ಇದೆಯಾ ಹೋಗ್ಲಿ?
ಹಾಂ, ಅದೇನೋ ಗೊ- ಬರ್ತಾ ಇಲ್ಲ ಸರ್. ನಮ್ಗೆ ಒಂದು ದಿನ, ಒಂದು ತಿಂಗಳೇನೋ ಬಂತು ಅಷ್ಟೇ ಸರ್, ಮತ್ತೆ ಬರಲಿಲ್ಲ.
ಹಾ ಮತ್ತೆ ಇಲ್ಲ.
ಇಲ್ಲ ಸರ್,
ಇದನ್ನ ಕೇಳಿದ್ರೆ ಏನಂತಾರೆ?
ಕೇಳಲಿಲ್ಲ ಸರ್ ನಾವೇನು.
ಕೇಳಿಲ್ಲ. ಏನ್ ಮಾಡ್ತೀಯಾ?
ನಾನು I T I ಮಾಡ್ತಾಯಿದ್ದೀನಿ.
I T I ಮಾಡ್ತಾ ಇದ್ಯಾ? I ಟಿ I ಮಾಡಿ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಹಾಂ, ಮುಂದೆ ಕೆಲಸ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ಕೆಲಸ ಏನಿಲ್ಲ. ಲೋಕಸಭೆ ಚುನಾವಣೆ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ.
ಹಾಂ,
ಈ ಬಾರಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಹ್ಞೂ, ಯಾರ ಯಾರಾದರೂ ಆಗ್ಬೋದು ಸರ್.
ಅಲ್ಲ, ಇಬ್ಬರಲ್ಲಿ ಯಾರಾದ್ರೂ ಒಬ್ಬರು ಹೆಸರು ಹೇಳು. ನಿಮ್ಗೆ ಯಾರಂದ್ರೆ ಇಷ್ಟ, ಯಾರಾಗ್ಬೋದು, ಯಾಕೆ ಅವ್ರಾಗ್ಬೇಕು ಅಂತ?
ನರೇಂದ್ರ ಮೋದಿನೇ ಆಗಲಿ. ಏ ಅವರಿದ್ರೆ ಇವಾಗ ಇದೆಲ್ಲ ಕಾಂಗ್ರೆಸ್ ಎಲ್ಲ ಬಂದು ಎಲ್ಲ ಇದು ಕರೆಂಟ್ ಕರೆಕ್ಟಾಗಿ ಕೊಡ್ತಾ ಇಲ್ಲ. ನಮ್ದೆಲ್ಲ ತೋಟಕ್ಕೆ ಮಾಡ್ತೀರಿ, ಅಲ್ಲಿ ಕರೆಕ್ಟಾಗಿ ಕರೆಕ್ಟಾಗಿ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಉಳಿದ ಬೆಳೆಗೆ ನಾವೇ ಇದು ನೀರು ಬಿಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್
ಅಲ್ಲ, ಅವ್ರು ಬಂದರೆ ಕರೆಂಟ್ ಏನೋ ಜಾಸ್ತಿ ಇದು ಮಾಡಿ ನಮ್ಗೆಲ್ಲ ಕರೆಕ್ಟಾಗಿ ಉಳಿ ಬೆಳೆ ಆದಂಗೆ ಮಾಡ್ತಾರೇನೋ ಅಂದ್ಕೊಂಡಿದ್ದೆ.
ಹ್ಮ್ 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 ಕರೆಂಟು ಪ್ರಾಬ್ಲಮ್ ಇದೆಯಾ ನಿಮಗೆ?
ಹಾಂ, ಜಾಸ್ತಿ ಇದೆ.
ಎಷ್ಟು ದಿನಗಳಿಂದ ಪ್ರಾಬ್ಲಮ್ ಇದೆ?
ಸುಮಾರು ಕಾಂಗ್ರೆಸ್ ಸರ್ಕಾರ ಬಂದು ಒಂದು ತಿಂಗಳಿಂದ ಜಾಸ್ತಿ ಐತೆ ಕರೆಂಟ್ ಪ್ರಾಬ್ಲಮ್.
ಈಗ ಐದು ತಿಂಗಳಾಯ್ತು ಅವ್ರು ಬಂದು, ಅವಾಗಿಂದ ಪ್ರಾಬ್ಲಮ್ ಇದೆ.
ಹಾಂ, ಪ್ರಾಬ್ಲಮ್ ಜಾಸ್ತಿ ಐತೆ.
ಅದಕ್ಕೆ ಮೊದಲು ಕರೆಂಟ್ ಪ್ರಾಬ್ಲಮ್ ಇತ್ತಾ?
ಕರೆಂಟ್ ಪ್ರಾಬ್ಲಮ್ ಏನಿರಲಿಲ್ಲ.
ಹಾಂ, ಯಾಕೆ ಇವ್ರು ಬಂದ್ಮೇಲೆ ಪ್ರಾಬ್ಲಮ್ ಆಯ್ತು?
ಅದೇ ಕ ಇದು ಏನೋ ಕರೆಂಟ್ ಎಲ್ಲ ಫ್ರೀ ಮಾಡಿಬಿಟ್ಟು ಮತ್ತೆ ಏನೋ ಏನೋ ಎಲ್ಲ ಫ್ರೀ ಅಂತೆಲ್ಲ ಮಾಡಿಬಿಟ್ಟು ಕರೆಂಟ್ ಕೊಡದಿದ್ರೆ ಬಿಲ್ ಎಲ್ಲ ಐತೆ ಅವ್ರಕ.
ಹಾಂ ಹಾಂ
ಅದರಿಂದ ಕರೆಂಟ್ ಬೇಕು ನಮಗೆ.
ಹಾಂ ಈಗ ನಿಮಗೆ ಯೂತ್ಗೆಲ್ಲ ಕಾಸು ಕೊಡ್ತೀನಿ ಅಂದ್ರೆ ಕೊಡ್ತಾ ಇದ್ದಾರಾ? ಬರ್ತಾ ಇದೆಯಾ?
ಇಲ್ಲ, ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಇಲ್ಲ, ಏನೋ ಬೇರೆಯವ್ರಿಗೆ ಏನೋ ಬರ್ತೈತೆ, ನಮ್ಗೆ ಇವತ್ತು ಒಂದು ರೂಪಾಯಿ ಬಂದಿಲ್ಲ.
ಮತ್ತೆ ಹೇಳಿದ್ರಲ್ಲ ಅವರೆಲ್ಲ, ಯಾಕೆ ಯುವ ನಿಧಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ರಲ್ಲ?
ಯಾವುದಿಲ್ಲ, ನಮ್ಗೆ ಇವತ್ತೇನೋ ಒಂದು ರೂಪಾಯಿ ಬಂದಿಲ್ಲ. ನಾವೇನು ಇದು ಏನು ಮಾಡೇ ಇಲ್ಲ ನಾವು.
ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರು ಬರ್ತಾ ಇದೆಯಾ?
ಇಲ್ಲ, ಯಾರಿಗೂ ಬರ್ತಾ ಇಲ್ಲ. ನಾ ಎಲ್ಲ ಇಲ್ಲೇ ಇದ್ದಾರೆ, ಅವ್ರನ್ನೇ ಕೇಳಿ, ಯಾರಿಗೂ ಬರ್ತಾ ಇಲ್ಲ.
ಯಾರಿಗೂ ಬರ್ತಾ ಇಲ್ಲ. Thank you. So ಈ ಬಾರಿ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಮ್ಮ ಭಾರತ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ಹೌದು, ನರೇಂದ್ರ ಮೋದಿ ಅವರೇ.
ಹಾಂ, ಯಾಕೆ ಅವರೇ ಆಗ್ಬೇಕು?
ನರೇಂದ್ರ ಮೋದಿ ಅವರೇ. ಅವರು ಒಳ್ಳೆ ನಡೆಸ್ತಿದ್ದಾರೆ, ಸೊ ಅವರೇ ಆಗ್ಬೇಕಂತ ನನ್ನ ಅಭಿಪ್ರಾಯ.
Thank you. Kumar, ಏನ್ ಮಾಡ್ತಾ ಇದೆಯಾ?
ಹಾಂ, B com.
B com. B com ಆದ್ಮೇಲೆ ಏನ್ ಮಾಡ್ತೀಯಾ?
M com.
M com. M com ಆದ್ಮೇಲೆ ಏನ್ ಮಾಡ್ತೀಯಾ?
ಡ್ಯೂಟಿಗೆ ಹೋಗೋದು.
ಓಕೆ. ಸೊ ಈ ಬಾರಿ ಲೋಕಸಭೆ ಚುನಾವಣೆ ಬರ್ತಾ ಇದೆ ಏಪ್ರಿಲ್ ಮೇಲೆ.
ಹಾಂ,
ಸೊ ಈ ಬಾರಿ ಭಾರತ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ಕೊಂಡಿದ್ದಾರೆ?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಯಾಕೆ ಅವ್ರು ಆಗ್ಬೇಕು?
ಅವರಾದರೆ ಚೆನ್ನಾಗಿ ದೇಶ ಡೆವಲಪ್ಮೆಂಟ್ ಆಗುತ್ತೆ.
ಹಾ, Pavan, ಏನು ಓದ್ತಾ ಇದೆಯಾ?
B com.
B com. So B com ಆದ್ಮೇಲೆ ಏನು ಮಾಡ್ಬೇಕು ಅನ್ಕೊಂಡಿದ್ವಿ?
ಸದ್ಯಕ್ಕೇನು ಪ್ಲಾನ್ ಇಲ್ಲ.
ಪ್ಲಾನ್ ಯಾವಾಗ ಮಾಡ್ತೀಯ ಅಂತ?
ಬಿ ಕಾಮ್ ಆದಮೇಲೆ.
ಬಿ ಕಾಮ್ ಆದ್ಮೇಲೆ ಪ್ಲಾನ್ ಮಾಡ್ತೀಯ. ಓಕೆ, ಇರಲಿ. ಲೋಕಸಭೆ ಚುನಾವಣೆ ಬರ್ತಾ ಇದೆ, ನೆಕ್ಸ್ಟ್ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈ ಬಾರಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಯಾರಾಗಬೇಕು?
ಮೋದಿ.
ಯಾಕೆ ಮೋದಿ ಆಗ್ಬೇಕು?
ಸ್ಟೂಡೆಂಟ್ಸ್ಗೆ ಉಪಯೋಗ, ಜಿ ಡಿ ಪಿ ಬೆಳೆಸ್ತಾರೆ, ಅವರಿದ್ರೆ ಇಂಪ್ರೂವ್ಮೆಂಟ್ ಚೆನ್ನಾಗಿ ಮಾಡ್ತಾರೆ ಅಂತ ಅಷ್ಟೆ.
ಹ್ಮ್ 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 ಏನು ಓದ್ತಾ ಇದೆಯಾ brother?
Final year degree.
Final degree. Degree ಆದ್ಮೇಲೆ ಏನು ಮಾಡ್ತೀಯಾ?
ಜಾಬ್ ಹುಡುಕ್ಬೇಕು.
ಜಾಬ್, ಏನಾದರೂ ಒಂದು ಜಾಬ್ ಹುಡುಕ್ಬೇಕು. ನೆಕ್ಸ್ಟ್ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ನಮ್ಮ ಭಾರತ ದೇಶದಲ್ಲಿ ಈ ಸಾರಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ಮೋದಿನೇ ಮತ್ತೊಂದ್ಸಲ.
ಯಾಕೆ ಮೋದಿ ಅಂತ?
ಒಳ್ಳೊಳ್ಳೆ ಕೆಲ್ಸಗಳು ಮಾಡೋರ, ಡಿಮಾನಿಟೈಸೇಷನ್ಸ್ ಮಾಡೋರ, ಇನ್ನೂ ಹೆಚ್ಚು ಹೆಚ್ಚಿಗೆ ಮಾಡೋರ ಕೆಲ್ಸಗಳು.
ಏನೇನು ಮಾಡಿದಾರಪ್ಪ? ಹ್ಮ್
ಇವು ಯಂಗ್ಸ್ಟರ್ಸ್ಗೆಲ್ಲ ಒಳ್ಳೆ ರೋಲ್ ಮಾಡಲ್ ಆಗೋರೆ, ಅಂಥವ್ರಿದ್ರೆ ಚೆನ್ನಾಗಿರುತ್ತೆ.
ಯಾಕೆ ರಾಹುಲ್ ಗಾಂಧಿ ಆಗ್ಬಾರ್ದು?
ರಾಹುಲ್ ಗಾಂಧಿ ಫಸ್ಟ್ ಕಾಂಗ್ರೆಸ್ಸು ನಲ್ವತ್ತೈ ನಲ್ವತ್ತೈವತ್ತು ವರ್ಷ ಆಳಿದ್ದಾರೆ, ಏನು ಚೆನ್ನಾಗಿ ಮಾಡಿಲ್ಲ. ಇವ್ರು ಬಂದಮೇಲೆ ಚೆನ್ನಾಗಿ ನಮ್ಮ ಇಂಡಿಯಾ ಎಲ್ಲ ಉದ್ಧಾರ ಆಗ್ತೈತೆ. ಒಂದು ಗ್ಲೋಬಲಿ ಮೋದಿ ಸ್ವಲ್ಪ ಲೀಡರ್, ಮೋದಿ ಲೀಡರ್ ಆದಮೇಲೆ ಗ್ಲೋಬಲಿ ನಮ್ಮ ಇಂಡಿಯಾ ಅನ್ನೋದು ಸ್ವಲ್ಪ ಮೇಲಕ್ಕೆ ಬಂದಿದೆ.
ಹ್ಮ್ ಹ್ಮ್
ಇಂಡಿಯಾನವರೆಲ್ಲ ರೆಕಗ್ನೈಸ್ ಮಾಡ್ತಾರೆ ಮೋದಿ ಪಿ ಎಮ್ ಆದ್ಮೇಲೆ. ಅದಕ್ಕೆ ಮೋದಿನೇ ಬರ್ಬೇಕು ಮತ್ತೆ.
Thank you thank you. Shekhar, insulin ಇಲ್ವೇನ ಅದಕ್ಕೆ?
ಡಿ ಅಂದರೆ ಡಿ.
ಏನ್ ಶೇಖರ್? ಡಿ ಅಂದ್ರೇನು?
ನಮ್ಮ ಅಪ್ಪ ಹೆಸರು.
ಹಾ, ಯಾವತ್ತೇ ಆಗ್ಲಿ ಡಿ ಇರ್ಬೇಕು. ಯಾಕಪ್ಪ ಅಂದ್ರೆ ಡಿ ಅಂದ್ರೆ ಏನು?
ನಮ್ಮ ಅಪ್ಪನ ಹೆಸರು ದೇವರಾಜ್.
ಏನ್ ಹೆಸರು? ದೇವರಾಜ್. ದೇವರಾಜ್ ಮಗ ಶೇಖರ್.
ಚಂದ್ರಶೇಖರ್.
ಹಂಗಿರ್ಬೇಕು. ಇನ್ಸಿಲ್ ಫಸ್ಟ್ ಹೇಳ್ಬೇಕು, ಲಾಸ್ಟಲ್ಲಿ ಹೇಳ್ಬೇಡ, ಓಕೆನಾ? ಆಯ್ತು. ನೆಕ್ಸ್ಟು ಇನ್ನೇನು ಕೆಲವೇ ದಿನಗಳು ಚುನಾವಣೆ ಇದೆ, ಲೋಕಸಭೆ ಚುನಾವಣೆ ಬರ್ತಾ ಇದೆ, ಎಂ ಪಿ ಎಲೆಕ್ಷನ್.
ಹ್ಞೂ
ಈ ಬಾರಿ ನಮ್ಮ ಭಾರತ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ನರೇಂದ್ರ ಮೋದಿನೇ.
ಯಾಕೆ ಅವರೇ ಆಗ್ಬೇಕು?
ಹಾಂ, ಇಂತ್ ಇಲ್ಲಿ ತನಕ ಮಾಡವ್ರಲ್ಲ, ಎಲ್ಲ ಒಳ್ಳೆಯದೇ ಮಾಡಿದ್ದಾರೆ.
ಹಾ, Thank you. ಏನು ಮಾಡ್ತಾ ಇದೆಯಾ?
I T I.
I T. So ಈ ಬಾರಿ ಇನ್ನೇನು ಕೆಲವೇ ದಿನಗಳು ಲೋಕಸಭೆ ಚುನಾವಣೆ ಬರ್ತಾ ಇದೆ.
ಹಾಂ,
ಸೊ ಈ ಬಾರಿ ಯಾರು ಪ್ರಧಾನಮಂತ್ರಿ ಆಗ್ಬೋದು ನಮ್ಮ ದೇಶದಲ್ಲಿ?
ನರೇಂದ್ರ ಮೋದಿ ಆಗ್ತಾನೆ.
ಏನ್ ಮಾಡ್ತಾ ಇದೀಯಪ್ಪ?
ಬಿ ಕಾಮ್ ಮಾಡ್ತಾಯಿದ್ದೀನಿ sir.
B com. B com ಆದ್ಮೇಲೆ ಏನ್ ಮಾಡ್ತೀಯಾ?
ಸರ್, ಮುಂದಿನ ಕೋರ್ಸ್ ಅಂದರೆ ಪಿ ಜಿ ಮಾಡೋಣ ಅಂದ್ಕೊಂಡಿದ್ದೀನಿ.
P G.
ಹಾಂ, ಪೋಸ್ಟ್ ಗ್ರ್ಯಾಜುಯೇಷನ್.
ಓಕೆ, ಒಳ್ಳೇದಾಗ್ಲಿ. ಈಗ ನಾವು ಒಂದು ಸಮೀಕ್ಷೆ ಮಾಡ್ತಾ ಇದ್ವಿ, ಲೋಕಸಭೆ ಚುನಾವಣೆ ಬರ್ತಾ ಇದೆ.
ಹಾಂ, ಹೌದೌದು.
ಸೊ ಈ ಬಾರಿ ಪ್ರಧಾನಮಂತ್ರಿ ಯಾರಾಗ್ಬೇಕು ಅನ್ಕೊಂಡಿದ್ದೀರಾ?
ನರೇಂದ್ರ ಮೋದಿ ಅವ್ರು ಆಗ್ಬೇಕು ಸರ್.
ಯಾಕೆ ಅವರೇ ಆಗ್ಬೇಕು?
ಏನಂದರೆ ಸ್ವಲ್ಪ ನಮ್ಮ ದೇಶಕ್ಕೆ ಇಂಪ್ರೂವ್ಮೆಂಟ್ ಕಾಣೋ ರೀತಿ ಕಾಣಿಸ್ತಿದೆ.
ಹ್ಮ್ ಹ್ಮ್ ಹಾ ಹಾ ಲಕ್ಷ್ಮೀಕಾಂತ್.
ಲಕ್ಷ್ಮೀಕಾಂತ್.
ಲಕ್ಷ್ಮೀಕಾಂತ್ ಏನ್ ಮಾಡ್ತೀಯಪ್ಪ?
ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ.
ಕಾಂಪಿಟೇಟಿವ್.
Competitive exam.
So ಮುಂಬೈ ಮುಂಬರುವ ಲೋಕಸಭಾ ಚುನಾವಣೆ ಕೆಲವೇ ದಿನಗಳು ಬಾಕಿ ಇದೆ.
ಅದು
ಸೊ ಈ ಬಾರಿ ನಮ್ಮ ಭಾರತ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ಕೊಂಡಿದ್ದೀರಾ?
ನರೇಂದ್ರ ಮೋದಿ ಅವರು.
ಯಾಕೆ ಅವರೇ ಆಗ್ಬೇಕು?
ಅಂದರೆ ಅವ್ರು ದೇಶಕ್ಕಾಗಿ ದೇಶಕ್ಕಾಗಿ ಎಲ್ಲ ಮಾಡಿದ್ದಾರೆ.
ಹ್ಮ್
ಅವ್ರಿದ್ರೇ ದೇಶಕ್ಕಾಗಿ ಒಳ್ಳೇದು ಮಾಡೋದು, ಇಲ್ಲಾಂದರೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅವ್ರಿದ್ರೆ ದೇಶ ಉಳಿಯೋದಿಲ್ಲ, ಅಂದರೆ ಕಾಂಗ್ರೆಸ್ಸಿಂದ ಆಗೋದಿಲ್ಲ ಅದು.
ಅವ್ರು ಮಾಡಿರೋ ಕೆಲಸಗಳು ನಿಮ್ಗೆ ಏನೇನು ಇಷ್ಟ ಆಯ್ತು?
ಮಾಡಿರೋ ಕೆಲಸ ಚೆನ್ನಾಗೈತೆ, ಅಂದರೆ ದೇಶಕ್ಕೋಸ್ಕರ ಕೆಲಸ ಮಾಡಿದ್ದಾರೆ, ಚೆನ್ನಾಗೈತೆ ಅವ್ರು.
ಏನು ಇನ್ಸಿಲ್ಲ?
ಕೆ ಎಂ ಅಂತ.
ಕೆ ಅಂದ್ರೆ ಏನು?
ಕರಂಗುಟ್ಟೆ.
ಎಂ ಅಂದ್ರೆ?
ಮುನ್ರಾಜಪ್ಪ.
ಮುನ್ರಾಜಪ್ಪನ ಮಗ ಯಾರು?
ನಾನೇ.
ಹಂಗೆ ಇನ್ಸಿಲ್ ಹೇಳ್ಬೇಕು ನೀನು. ಏನು ಇನ್ಸಿಲ್ ಏನಂದು?
K M
K M Santosh. Santosh, ಏನ್ ಮಾಡ್ತಾ ಇದೀಯಪ್ಪ?
I T I ಮಾಡ್ತಿದ್ದೀನಿ.
I T I ಮಾಡ್ತಾ ಇದೀಯಾ. ಸೊ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, ಚುನಾವಣೆ ಇದೆ, ಮುಂಬರುವ ಲೋಕಸಭೆ ಬರ್ತಾ ಇದೆ. ನಮ್ಮ ಭಾರತ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ಕೊಂಡಿದ್ದಾರೆ?
ಮೋದಿಯವರಾದರೂ ಪರವಾಗಿಲ್ಲ, ಮೋದಿಯವರಾದರೂ ಪರವಾಗಿಲ್ಲ.
ಹಾ, ಮೋದಿ.
ಇವಾಗೆಲ್ಲ ಕಾಂಗ್ರೆಸ್ ಬಂದು ಎಲ್ಲ ನಮ್ಮದು ಲಾಸ್ ಆಗಿದೆ.
ಏನೇನು ಲಾಸ್ ಆಗಿದೆಪ್ಪ?
ಕ ಇವಾಗ ಈ ಲೇಡೀಸ್ ಕ ಟಿಕೆಟು ನಮ್ಗೆ ಬಸ್
ಹ್ಮ್ ಅಲ್ಲ, ಲೇಡೀಸ್ ಟಿಕೆಟ್ ಕೊಟ್ರೆ ನಿನ್ಗೇನು ಹೊಟ್ಟೆವ್ರೇನಾ?
ನಮ್ಗೆ ಹೋಗಕ್ಕಾಗ್ತಾ ಇಲ್ಲಲ್ಲ.
ಹಾ, ಏನಾಗಿದೆ ಪ್ರಾಬ್ಲಮ್ ಅಂತ?
ಬಸ್ ಸೀಟ್ ಇರಲ್ಲ, ಏಕಕ್ಕಾಗಲ್ಲ, ಬಸ್ ತುಂಬ ಅವರೇ ಇರ್ತಾರೆ.
ಹಾ ಹಾ ಓ ಹಾ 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 ಯಾಕೆ ಅವ್ರು ತುಂಬ ಇರೋದು ಅಂತ?
ಆದ್ರಿಂದ ತುಂಬ ಅಂದರೆ ಫ್ರೀ ಟಿಕೆಟ್ ಇದೆ, ಅದಕ್ಕೆ ತುಂಬ ಅವರೇ.
ಹಾ, ಅಂದ್ರೆ ಫ್ರೀ ಆಗಿರೋರು ಕುತ್ಕೊಂಡಿರ್ತಾರೆ, ಟಿಕೆಟ್ ಕೊಟ್ಟವ್ರು ನಿಂತ್ಕೊಂಡಿರ್ತಾರೆ.
ಹಾಂ,
ಆಗಿದೆ ಹಂಗೆ?
ಆಗೈತೆ. ಫ್ರೀ ಇದ್ದವರು ಕುತ್ಕೊಂಡಿರ್ತಾರೆ, ನಾವು ನಿಲ್ಕೊಂಡಿರ್ಬೇಕು ಅಷ್ಟೇ.
ಹಾ, thank you thank you. Pranesh, okay, very good. ಏನ್ ಮಾಡ್ತೀರಿಮ್ಮ?
S B Com first double degree.
B com. B com ಆದ್ಮೇಲೆ ಏನ್ ಮಾಡ್ತೀಯಾ? Double degree. ಏನಿಲ್ಲ, ಈಗ ನಮ್ಮ ಸಿಮ ಸಣ್ಣ ಪ್ರಶ್ನೆ ಏನು ಗೊತ್ತಾ, ಲೋಕಸಭೆ ಚುನಾವಣೆ ಬರ್ತಾ ಇದೆ. ಈ ಬಾರಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಾಗ್ಬೇಕು ನಿಮ್ಗೆ?
ನರೇಂದ್ರ ಮೋದಿ ಆದ ಬೆಸ್ಟ್.
ಯಾಕೆ ಅವರೇ ಆಗ್ಬೇಕು?
ಹಾಗೆ ಅವರು ಈ ಕೊರೋನಾ ಟೈಮಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅವರಾದರೆ ಬೆಸ್ಟ್.
ಹ್ಮ್ ಹ್ಮ್ ಹೆಸರು?
ಕೆಂಪೇಗೌಡ.
ಕೆಂಪೇಗೌಡ. ಏ ವೆರಿ ಗುಡ್. ಕರ್ನಾಟಕನ ಆಳಿದವರು ನಿಮ್ ಕೆಂಪೇಗೌಡರು. ಹಾ, ಕೆಂಪೇಗೌಡರು ಏನ್ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಕೆಂಪೇಗೌಡರ ಕುಟುಂಬನ ಹೆಂಗೆ?
ಇಲ್ಲ ಸರ್, ಕೆಂಪೇಗೌಡ ಹೆಸರಷ್ಟೇ.
ಏನ್ ಮಾಡ್ತಾ ಇದ್ದೀಯ ನೀನು?
ನಮ್ದು ಏರ್ಟೆಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ.
ಓಕೆ, ಏನಿಲ್ಲ, ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ. ನೆಕ್ಸ್ಟ್ ಇನ್ನೇನು ಎರಡು ತಿಂಗಳು ಮೂರು ತಿಂಗಳು ಬ್ಯಾಲೆನ್ಸ್ ಇದೆ. ಈ ಬಾರಿ ಪ್ರಧಾನಮಂತ್ರಿ ಯಾರಾಗ್ಬೋದು?
ನರೇಂದ್ರ ಮೋದಿ.
ಯಾಕೆ ಅವರೇ ಆಗ್ಬೇಕು?
ಚೆನ್ನಾಗಿ ಕೆಲಸಗಳು ಮಾಡಿದ್ದಾರೆ ಸರ್ ನೋಡಿ.
ಅವ್ರು ಮಾಡ್ರು.
Aishwarya,
Aishwarya, okay, very good name. Madam, ಏನ್ ಓದ್ತಾ ಇದ್ದೀರಾ?
B S C second year.
B S C second year ಓದ್ತಾ ಇದ್ದೀರಾ. ಏನಿಲ್ಲ, ಈಗ ನೆಕ್ಸ್ಟ್ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಇನ್ನೊಂದು ಟೂ ಮಂತ್ಸ್ ಇದೆ. ಸೊ ಈ ಬಾರಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಯಾರಾಗ್ಬೋದು?
Narendra Modi.
ಯಾಕೆ ಅವರೇ ಆಗ್ಬೇಕು ನಿಮ್ಗೆ?
ಪರ್ಫೆಕ್ಟಾಗಿ ರೂಲ್ ಮಾಡ್ತಾರೆ ಅನ್ಕೊಂಡಿದ್ದೆ.
ಹಾ, ಅವ್ರು ಮಾಡಿರೋ ಕೆಲಸ ನಿಮ್ಗೆ ಏನೇನು ಇಷ್ಟ ಆಯ್ತು?
ಆಮ್, ಬೇರೆ ಕಂಟ್ರಿ ಜೊತೆ ರಿಲೇಷನ್ಶಿಪ್ಪು ಅದು ವಿಷಯ.
ಹಾ ಹಾ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ.
ಲೋಕಸಭೆಯಲ್ಲಿ ನಮ್ಗೆ ಬಿ ಜೆ ಪಿನೇ ಇರ್ಬೇಕು ಸರ್ ಇಲ್ಲಿ.
ಅಲ್ಲ, ಯಾಕೆ?
ಯಾಕೆ ಯಾಕೆ ಅಂದರೆ ಡೆವಲಪ್ಮೆಂಟ್ ಬಿ ಜೆ ಪಿ ಇದೆ, ಮಾಡಿದೆ, ಚೆನ್ನಾಗಿ ಮಾಡಿದೆ, ರೈತರ ಬಗ್ಗೆ ಆಗಲಿ ಕಾಳಜಿ ಐತೆ. ಕಾಂಗ್ರೆಸ್ಗೆ ಯಾವುದೋ ಇದು ಫ್ರೀ ಆಫರ್ಗಳು ಕೊಟ್ಬಿಟ್ಟು ಎಲ್ಲ ನಮ್ಮ ಇದನ್ನೇ ಕರ್ನಾಟಕನೇ ಲಾಸ್ ಮಾಡಿಬಿಟ್ಟಿದೆ. ಈಗ ನಾವು ಫ್ರೀ ಕೇಳಿಲ್ಲ, ನಮ್ಗೆ ಬೇಕಾಗಿರೋದೇನು ನೀರು, ರಸ್ತೆ, ನಮ್ಮ ಒಳ್ಳೆ ಇದು ಬೇಕಷ್ಟೇ ನಮಗೆ ಸರ್. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ವೋಟ್ ಮಾಡಿ ಜನ ಎಲ್ಲ ರೋ- ಇದಾಗಿದೆ, ವಿದ್ಯುತ್ ಎಲ್ಲ ಪ್ರಾಬ್ಲಮ್ ಆಗಿ ಎಲ್ಲ ಇದಾಗಿದೆ, ಎಲ್ಲ ಏನು ಡೆವಲಪ್ಮೆಂಟ್ ಇಲ್ದಿರ ಇದಾಗ್ಬಿಟ್ಟಿದೆ. ಅದಕ್ಕೆ ಜನ ಈಗ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಲೋಕಸಭೆಯಲ್ಲಿ ಬಿ ಜೆ ಪಿ ಗೆಲ್ಸೇಬೇಕಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಗೆಲ್ಸೇ ಗೆಲ್ಸ್ತಾರೆ ಸರ್.